ಶ್ರೀ ವಿಠೋಬಾ ದೇವರ ದಿಂಡಿ ಸೋಹಳಾ ಮಹೋತ್ಸವ ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಶ್ರೀ ವಿಠೋಬಾ ರುಕ್ಮಾಯಿ ಮೂರ್ತಿ ಪ್ರತಿಷ್ಠಾಪನೆಯ 60ನೇ ವರ್ಷದ ಶ್ರೀ ವಿಠೋಬಾ ದೇವರ ದಿಂಡಿ ಸೋಹಳಾ ಮಹೋತ್ಸವ ಹಾಗೂ ಶ್ರೀ ಸದ್ಗುರು ನಾರಾಯಣಪ್ಪ ವಾಸ್ಕರ್ ಮಹಾರಾಜರ ಪುಣ್ಯತಿಥಿ ನಿಮಿತ್ತ ಪಲ್ಲಕ್ಕಿ ಉತ್ಸವ ಹೊಸ ಯಲ್ಲಾಪುರ ಛಾವಣಿ ಓಣಿ ಶ್ರೀ ಮಾರುತಿ ಮಂದಿರ ಟ್ರಸ್ಟ್ ವತಿಯಿಂದ ಜರುಗಿತು. ಬೆಳಗ್ಗೆ ಕಾಕಾಡರ್ತಿ ಶ್ರೀ ವಿಠೋಬಾ ರುಕ್ಮಾಯಿ ಅಭಿಷೇಕ, ನಾಮಜಪ, ಪ್ರವಚನ, ಭಜನೆ, ಕೀರ್ತನೆ, ಗುಲಾಲ್ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯ ನೆರವೇರಿಸಿದವು. ಸಂಜೆ 4ಕ್ಕೆ ಶ್ರೀ ವಿಠೋಬಾ ದೇವರ ದಿಂಡಿ ಮಹೋತ್ಸವ ನಿಮಿತ್ತ ಸಂತ ಮಂಡಳಿಯ ಭಜನಾ ಕಲಾ ತಂಡ ಹಾಗೂ ನೂರಾರು ಸುಮಂಗಲೆಯರಿಂದ ಆರತಿ ಬೆಳಗುವ ತಂಡದೊಂದಿಗೆ ಪಲ್ಲಕ್ಕಿ ಸೇವೆ ಜರುಗಿತು. ಗ್ರಂಥಗಳ ಪಲ್ಲಕ್ಕಿ ಮೆರವಣಿಗೆಯು ಶ್ರೀ ಮಾರುತಿ ಹರಿ ಮಂದಿರದಿಂದ ಹೊರಟು ಹೊಸ ಯಲ್ಲಾಪುರದ ಮುಖ್ಯ ರಸ್ತೆ ಮೂಲಕ ಸಂಚರಿಸಿ ಮರಳಿ ಮಂದಿರಕ್ಕೆ ತಲುಪಿತು. ನಂತರ ಧಾರ್ಮಿಕ ಕಾರ್ಯಕ್ರಮ ಹಾಗೂ ಪ್ರಸಾದ ವಿತರಣೆ ಜರುಗಿತು. ಈ ಸಂದರ್ಭದಲ್ಲಿ ಟ್ರಸ್ಟ್ ಕಮಿಟಿಯ ಪರಶುರಾಮ್ ವಾಡ್ಕರ್, ಸುಭಾಷ್ ಪವಾರ್, ತಾತೋ ಸೂರ್ಯವಂಶಿ, ಸುರೇಶ್ ತಿಬಿಲಿ, ಚನ್ನಬಸಪ್ಪ ಕಂಗನ್ನವರ್, ಸುರೇಶ್ ಚಾಬುಕ್ ಸವಾರ್, ಬಸವರಾಜ್ ಮಟ್ಟಿ, ಓಂಕಾರ್ ಮಾನೆ, ರಿತಿಕ್ ಪಾಟೀಲ್, ಸುರೇಶ್ ಛಾವಾನ್, ಪವನ್ ಲೋಖಂಡೆ, ಕೌಶಿಕ್ ಸೂರ್ಯವಂಶಿ, ಭಾರತ್ ವಾಡ್ಕರ್, ಪ್ರತೀಕ್ ಶಿಂದೆ, ವೇದಾಂತ್ ಜಯರಾಮ್ನವರ್, ರಮೇಶ್ ಪವಾರ್, ಲಕ್ಷ್ಮಣ್ ಚಾಬುಕ್ ಸವಾರ್ ಸೇರಿದಂತೆ ಕಮಿಟಿಯ ಸದಸ್ಯರು ಇದ್ದರು.
ಬರವಾವೋ ಹರೆ ಬರವಾವೋ ಹರೆ ಬರವಾವ.
ಗೋವಿಂದ ಗೋಪಾಲ ಗುಣ ಗುರವಾವೋ ಹರಿ ಗರವಾವೋ. ಗೋವಿಂದ ಗೋಪಾಲ ಗುಣ ಗರವಾವೋ ಹರಿ ಗರವಾವೋ.
ಗೋವಿಂದ ಗೋಪಾಲ ಗುಣ ಗರವಾವೋ ಹರಿ ಗರವಾವೋ.
ಹರಿ ಸಾವಳಾವೋ ಹರಿ ಸಾವಳಾವೋ ಹರಿ ಸಾವಳಾವೋ ಹರಿ ಸಾವಳಾವೋ.
ಹರಿ
ಹರಿ ಸಾವಳಾವೋ ಹರಿ ಸಾವಳಾವೋ ಹರಿ ಸಾವಳಾವೋ ಹರಿ ಸಾವಳಾವೋ.
ಹರಿ ಸಾವಳಾವೋ ಹರಿ ಸಾವಳಾವೋ.
Dharwadkar Lawn Function Hall. Perfect selection for a lifetime relation. Dharwadkar Lawn Hall. Good and beautiful hall. Let's celebrate your parties and events. Dharwadkar Lawn Hall. Modern icon and luxurious venue. Wedding events, engagement ceremony, birthday parties, school and college events or other events. Enjoyable atmosphere with high-tech security, parking available. Memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact 9448359741, 9886391733.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.